Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಹೇಳ್ದಾಗೆ ಡಯಟ್ ಮಾಡಬೇಕು, ನಾನು ಡಯಟ್ ಮಾಡೋದನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದೆ. ಸೊ ಹಾಗೆ ಈಗ ನಾನು ಮಾರ್ಚ್ 1ರಿಂದ ನಾನು ಡಯಟ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಡಯಟ್ ಮಾಡೋದಕ್ಕೆ ಮುಂಚೆ ಏನೇನು ಬೇಕು, ಏನನ್ನು ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಮುಂಚೆ ಯಾವ ರೀತಿ ಡಯಟ್ ಮಾಡ್ತಿದ್ದೆ ಅನ್ನೋದ್ರ ಬಗ್ಗೆನೂ ಕೂಡ ಹೇಳ್ಕೊತಾ ಇದ್ದೀನಿ. ಸೊ ಮುಂಚೆ ನಾನು ಡಯಟ್ ಮಾಡ್ತಾಯಿದ್ದೆ. ಯಾವ ರೀತಿ ಮಾಡ್ತಿದ್ದೆ ಅಂದರೆ ಲಿಕ್ವಿಡ್ ತೊಗೊಳ್ಳೋವಂಥದ್ದು, ರೈಸ್ ಟೋಟಲಾಗಿ ಕಂಟಿನ್ಯೂಸ್ ಆಗಿ ನಾನು ರೈಸೇ ಮುಟ್ಟಬಾರ್ದು ಅಂತ ಆ ಥರ ಡಿಸೈಡ್ ಮಾಡಿ ರೈಸ್ನೇ ತಿನ್ನೋದು ಬಿಡ್ತಾಯಿದ್ದೆ. ಮತ್ತು ಲಿಕ್ವಿಡ್ನ ಜಾಸ್ತಿ ತೊಗೋತಾ ಇದ್ದೆ. ಬರೀ ಸೌತೆಕಾಯಿ, ಹಣ್ಣುಗಳು ಈ ಥರದಲ್ಲೇ ತಿನ್ಕೊಂಡಿರ್ತಿದ್ದೆ. ಸೊ ಅವಾಗ ತುಂಬ ಸುಸ್ತಾಗುವಂಥದ್ದು, ಈ ಡಯಟ್ ಯಾಕಪ್ಪ ಮಾಡಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಬಟ್ ನಾನು ಡಯಟ್ ಪ್ಲ್ಯಾನ್ನ ಕರೆಕ್ಟಾಗಿ ಮಾಡಲಿಲ್ಲ. ಆವಾಗವಾಗ ಈ ರೀತಿ ಮಾಡಿಕೊಂಡು ಏನಾದರೂ ಫಂಕ್ಷನ್ ಅಡ್ಡ ಬಂತು ಅಂದರೆ ಬಿಟ್ಬಿಡೋದು. ಸೊ ಮಧ್ಯದಲ್ಲಿ ಮತ್ತು ಜಂಕ್ ಫುಡ್ಸ್ಗಳನ್ನೆಲ್ಲ ತಿನ್ಬಿಡೋದು, ಆ ಥರ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಬೇಡ, ಈ ಸತಿ ಆ ಥರ ಮಾಡಬಾರ್ದು, ಮತ್ತು ಒಂದು ವಾರ 15 ದಿವಸ ಮಾಡಿ ಬಿಟ್ಬಿಡೋದು, ಈ ಥರ ಎಲ್ಲ ಮಾಡಬಾರ್ದು ಅಂತೇಳಿ ಈ ಸತಿ ದೃಢವಾಗಿ ನಿರ್ಧಾರ ಮಾಡಿದ್ದೀನಿ. ಏನೇ ಆದರೂ ಪರವಾಗಿಲ್ಲ, ಈ ಸತಿ ಏನೇ ಫಂಕ್ಷನ್ಸ್ ಅಡ್ಡ ಬಂದರೂ ಕೂಡ, ಏನೇ ಒಂದು ಜಂಕ್ ಫುಡ್ಸ್ನ ನೋಡಿ ತಿನ್ನಬೇಕು ಅನ್ನೋ ಆಸೆ ಆದರೂ ಕೂಡ, ತಿಂದರೂ ಕೂಡ ಅದನ್ನು ಅರಗಿಸ್ಕೊಳ್ಳುವಂಥ ಶಕ್ತಿನ ನಾವು ಪಡ್ಕೊಂಡು ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ. ಈಗ ಜೀವನದಲ್ಲಿ ಏನೇ ಒಂದು ಎದುರಾದರೂ ಕೂಡ, ನಮ್ಮ ಕಷ್ಟಗಳು ಏನೇ ಬಂದರೂ ಕೂಡ ಅದನ್ನು ಫೇಸ್ ಮಾಡ್ತೀವಲ್ವ, ಆ ದಿನ ಅಲ್ಲೇ ಬಿಟ್ಟೋಗೋದಿಲ್ಲ. ಸೊ ಹಾಗಾಗಿ ಯಾವ ರೀತಿ ನಾವು ಜೀವನದಲ್ಲಿ ಕಷ್ಟಗಳನ್ನ ಫೇಸ್ ಮಾಡ್ತೀವೋ ಹಾಗೆ ನನ್ನ ವೆಯ್ಟ್ ಲಾಸ್ ಚಾಲೆಂಜ್ನು ಕೂಡ ನಾನು ಏನೇ ಬಂದರೂ ಕೂಡ, ಏನೇ ಅಡ್ಡ ಬಂದರೂ ಕೂಡ ಅದು ಬಿಡಬಾರ್ದು, ಬಿಡ್ದಂಗೆ ನಾನು ಮಾಡಬೇಕು ಅಂತೇಳಿ ದೃಢ ನಿರ್ಧಾರ ಮಾಡಿದ್ದೀನಿ. ಸೊ ನೀವು ಕೂಡ ನನ್ನ ಜೊತೆ ಹೀಗೆ ದೃಢ ನಿರ್ಧಾರ ಮಾಡಿ ನನ್ನ ಜೊತೆ ಕೈ ಜೋಡಿಸಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಎಷ್ಟೋ ವರ್ಷದಿಂದ ತುಂಬ ಟ್ರೈ ಮಾಡ್ತಾ ಇರ್ತೀರಾ, ಡಯಟ್ ಮಾಡಬೇಕು, ನಾನು ಡಯಟ್ ಮಾಡಬೇಕು, ಸಣ್ಣ ಆಗಬೇಕು, ಸೊ ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ, ನಾನು ಮಾಡಿದ್ರೂ ಕೂಡ ನಂಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ. ಫಸ್ಟು ನಮ್ಮದೇ ತಪ್ಪಿರುತ್ತೆ, ಯಾಕೆಂದರೆ ನಾವು ಕರೆಕ್ಟಾದಂಥ ಒಂದು ಪ್ಲ್ಯಾನ್ ಇಟ್ಕೊಂಡಿರಲ್ಲ ಡಯಟಲ್ಲಿ. ಹಾಗೆ ನಮ್ಮ ಮನಸ್ಸನ್ನು ಕೂಡ ನಾವು ಹತೋಟಿನಲ್ಲಿ ಇಟ್ಕೊಂಡಿರಲ್ಲ. ಸೊ ಒಂದು ದೊಡ್ಡವ್ರು ಹೇಳ್ತಾರೆ, ಏನೇ ಕೊಟ್ರು ತಲೆನ ಹೀಗೆ ಆಡಿಸು ಅಂತ. ಸೊ ಅದನ್ನು ನಾವು ಮಾಡಿದ್ರೆ ಕರೆಕ್ಟಾಗಿ ಚೆನ್ನಾಗಿರ್ತಿತ್ತು. ಬಟ್ ನಾವು ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಈ ನಾಲ್ಗೆ ಅನ್ನೋದಿದೆಯಲ್ಲ, ಇದು ಕೇಳೋದಿಲ್ಲ. ಪ್ರತಿಯೊಂದು ರುಚಿಯನ್ನು ತಿನ್ನಬೇಕು, ನೋಡಬೇಕು ಅಂತ ಹೇಳ್ತಾನೆ ಇರುತ್ತೆ. ಈಗ ಒಂದು ವಾರ ನಾವು ಕರೆಕ್ಟಾಗಿ ಡಯಟ್ ಅಂತ ನಮ್ಮ ಮೈಂಡಿಗೆ ಫಿಕ್ಸ್ ಮಾಡ್ಕೊಂಡಿದ ತಕ್ಷಣವೇ ನಾನು ಡಯಟಲ್ಲಿದ್ದೀನಿ, ನಾನು ಇದನ್ನು ತಿನ್ನಬಾರ್ದು ಅದನ್ನು ತಿನ್ನಬಾರ್ದು ಅನ್ನೋದು ಇದ್ದಾಗ ಯಾರಾದರೂ ತಿಂತಿದ್ರೆ ನಾನು ತಿನ್ನಬೇಕು ಅನ್ನೋ ಆಸೆ ಬಂದ್ಬಿಡೋದು ಜಾಸ್ತಿ. ಸೊ ಹಾಗೆ ಮಾಡ್ಕೊಳ್ಳೋದು ಬೇಡ. ಡಯಟ್ ಅಂತಂದರೆ ನಮ್ಮ ಮೈಂಡಲ್ಲಿ ಫಸ್ಟು ನಾವು ಇಟ್ಕೋಬೇಕಾಗಿರೋಂಥದ್ದೇನು, ಒಳ್ಳೆ ಆಹಾರ ತಿನ್ನೋದು ನಮ್ಮ ಡಯಟು. ನಾವಿವಾಗ ತಿಂತಾ ಇರೋದು ಒಳ್ಳೆ ಆಹಾರ ಅಲ್ಲ. ಸೊ ಅದಕ್ಕೆ ಡಯಟ್ ಅಂದ್ರೆ ಒಳ್ಳೆ ಆಹಾರ ತಿನ್ನುವಂಥದ್ದು, ಒಳ್ಳೆ ಆರೋಗ್ಯವಾದಂತಹ ಆಹಾರ ತಿನ್ನುವಂಥದ್ದು. ಸೊ ಅದಕ್ಕೇ ನಾನು ಹೇಳ್ತಾ ಇರೋದೇನೆಂದರೆ, ಡಯಟ್ ಅಂದಿದ ತಕ್ಷಣವೇ ನೀವು ಬೇಜಾರಾಗೋದು, ಮೈಂಡ್ ಡಿಸ್ಟರ್ಬ್ ಮಾಡ್ಕೊಳ್ಳೋದು, ಅಯ್ಯೋ ಯಾರು ಮಾಡ್ತಾರಪ್ಪ ಈ ಡಯಟು, ಈ ಥರ ಯಾರಿಗಪ್ಪ ಬೇಕು ಅನ್ನೋ ಒಂದು ಫೀಲ್ ಬರುತ್ತೆ ಗೊತ್ತಾ, ಆ ಫೀಲ್ ಬರ್ದೇ ಇರೋ ಥರದ್ದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಡಯಟ್ ಅಂದರೆ ಎಲ್ಲದನ್ನು ತಿನ್ಕೊತ ತಿನ್ಕೋತ ಡಯಟ್ ಮಾಡೋವಂಥದ್ದು. ಸೊ ಅದಕ್ಕೆ ನಾನು ಈ ಸತಿ ಡಯಟ್ ಮಾಡ್ತಾ ಇರೋದು ಎಲ್ಲದನ್ನು ತಿನ್ಕೋತ ತಿನ್ಕೋತಾನೆ ಡಯಟ್ ಮಾಡ್ತಾ ಇರೋದು, ಯಾವುದನ್ನು ಊಟ ಬಿಟ್ಟು. ಈಗ ನಾನು ಎಕ್ಸಾಂಪಲ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಫ್ ಲಾಂಗ್ ನಾವು ಊಟ ಬಿಟ್ಬಿಟ್ಟು ಬರೀ ಏನೋ ಡ್ರಿಂಕ್ಸಲ್ಲೇ, ಅಂದರೆ ಲಿಕ್ವಿಡ್ ತೊಗೊಂಡೇನೆ ಮತ್ತು ಹಣ್ಣು ಹಂಪಲುಗಳನ್ನೇ ತಿನ್ಕೊಂಡೇ ಇರೋಕ್ಕಾಗುತ್ತಾ? ಇಲ್ಲ, ಎಲ್ಲ ಥರನೂ ಫುಡ್ಗಳನ್ನ ತಿನ್ನಬೇಕಾಗುತ್ತೆ. ಅದರಲ್ಲಿ ನಮಗೆ ಯಾವುದು ಇಂಪಾರ್ಟೆಂಟ್ ಫುಡ್ಗಳು ಅದು ನಮ್ಮ ದೇಹಕ್ಕೆ ಬೇಕಾಗಿರೋವಂಥದ್ದು ಅದನ್ನು ಮಾತ್ರ ನಾವು ತೊಗೋಬೇಕು. ಸೊ ಅದನ್ನು ಜಾಸ್ತಿ ಯಥೇಚ್ಛವಾಗಿ ತಿನ್ನಬೇಕು ಅನ್ನೋವಂಥದ್ದು. ಸೊ ಅದನ್ನು ನಿಮಗೂ ತೋರಿಸ್ತಾ ನಾನು ತಿಂತ ತಿಂತಾನೆ ನಿಮ್ಮ ಮುಂದೆ ಕಣ್ಣು ಮುಂದೆನೇ ಸಣ್ಣ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಮಾರ್ಚ್ 1ರಿಂದ ಸ್ಟಾರ್ಟ್ ಮಾಡಿದ್ರೆ ನಾನು ಇಷ್ಟು ವರ್ಷ ಮಾಡಬೇಕು, ಇಷ್ಟು ತಿಂಗಳಲ್ಲೇ ನಾನು ಸಣ್ಣ ಆಗಿಬಿಡ್ಬೇಕು ಅನ್ನೋದೆಲ್ಲ ನಾನು ಏನೂ ಇಲ್ಲ. ಫಸ್ಟ್ ನಾನು ಆ ರೀತಿಯೇ ಪ್ಲ್ಯಾನ್ ಮಾಡ್ಕೊತಾ ಇದ್ದಿದ್ದು. ಇಲ್ಲ ನಾನು 6 ತಿಂಗಳಲ್ಲಿ ಸಣ್ಣ ಆಗ್ಬಿಡ್ಬೇಕು, ಹೀಗೆ ಮಾಡ್ಬೇಕು, ಒಳ್ಳೇದು. ಬಟ್ ಆದರೆ ಅದನ್ನು ನಾವೇನು ಮಾಡ್ಬಿಡ್ತೀವಿ, ಶಾರ್ಟ್ಕಟ್ಟಲ್ಲಿ ಹೋಗ್ತೀವಿ. 6 ತಿಂಗಳಲ್ಲಿ ನಾನು ಸಣ್ಣ ಆಗಬೇಕು ಅಂದ್ಬಿಟ್ಟು ಜಿಮ್ಗೆ ಹೋಗೋದು ಅಥವಾ ಇನ್ನೂ ಬೇರೆ ಬೇರೆ ಏನೇನಾದ್ರು ಟ್ಯಾಬ್ಲೆಟ್ಸ್ಗಳು ತೊಗೊಳ್ಳೋದು, ಏನೋ ಬೇರೆ ಬೇರೆ ಏನಾದರೂ ನಾವು ಡಿಸೈಡ್ ಮಾಡೋಕ್ಕೆ ಆ ಥರ ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಅದ್ರ ಬದಲಾಗಿ ಪರವಾಗಿಲ್ಲ, ನಿಧಾನವಾಗಿ ನಾನು ವೆಯ್ಟ್ ಲಾಸ್ ಮಾಡಿದ್ರು ಪರವಾಗಿಲ್ಲ, ಹೆಲ್ದಿಯಾಗಿ ನಾನು ವೆಯ್ಟ್ ಲಾಸ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡಾಗ ನಾವು ತಿನ್ನುವಂಥ ಆಹಾರದಲ್ಲಿ ನಾವು ಒಳ್ಳೆಯದನ್ನು ಹುಡುಕ್ತಾ ಇರ್ತೀವಿ. ಸೊ ನನ್ನ ದೇಹಕ್ಕೆ ಒಳ್ಳೆ ಕೊಲೆಸ್ಟ್ರಾಲ್ ಇರುವಂಥದ್ದೇ ಫುಡ್ ಬೇಕು, ಒಳ್ಳೆ ಫುಡ್ಗಳನ್ನ ನಾವು ಹಾಕಿದ್ರೆ ನಾವು ಹೆಲ್ದಿಯಾಗಿರ್ತೀವಿ ಅಂತ. ಸೊ ನಾವು ತಿಂತಾರೋ ಫುಡ್ಡಲ್ಲಿ ಯಾವುದು ಒಳ್ಳೇದಿದೆ ಯಾವುದು ಕೆಟ್ಟದಿದೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಡಯಟ್ ಅನ್ನೋ ಒಂದು ಪ್ಲ್ಯಾನಲ್ಲಿ ನಾವು ಹೋದಾಗ ಗೊತ್ತಾಗುತ್ತೆ ನಮ್ಮ ದೇಹಕ್ಕೆ ಯಾವ ರೀತಿ ಡಯಟಿನ ಅಂಶ ಊಟಗಳು ಬೇಕು ಅನ್ನೋದು. ಸೊ ಅದಕ್ಕೆ ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ ನಾನು ಡಯಟ್ನ ಯಾವ ರೀತಿ ಮಾಡ್ತಾಯಿದ್ದೀನಿ, ನಾನು ಏನೇನ ತೊಗೋತಾ ಇದ್ದೀನಿ, ತೊಗೊಂಡಿದ್ದಂಥ ನಾನು ತಿಂದಂಥ ಆಹಾರದಲ್ಲಿ ಎಷ್ಟು ನನ್ನ ವೆಯ್ಟ್ ಲಾಸ್ ಆಗ್ತಾಯಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಹಾಗಾಗಿ ಮಾರ್ಚ್ 1ರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ನ್ಯೂ ಇಯರಿಂದನೇ ನಾನು ಅಂದ್ಕೊಂಡಿದ್ದೀನಿ ಇದು ಈ ಕೆಲಸನ ಜನವರಿಯಿಂದನೇ ಸ್ಟಾರ್ಟ್ ಮಾಡೋಣ. ಜನವರಿ 1ಕ್ಕಂತೂ ಆಗಿಲ್ಲ, ಅಟ್ಲೀಸ್ಟು 10ರಿಂದನಾದರೂ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ 10ನೇ ತಾರೀಕಿಂದನೂ ಆಗಲಿಲ್ಲ. ಮಧ್ಯದಲ್ಲಿ ಸ್ವಲ್ಪ ಅದು ಇದು ಕೆಲಸಗಳು, ಹೆಲ್ತ್ ಇಶ್ಯೂ ಈ ಥರ ಎಲ್ಲ ಇತ್ತು. ಸೊ ಇನ್ನು ಮುಂದೆನೂ ಕೂಡ ಹೆಲ್ತ್ ಇಶ್ಯೂ ಆದರೂ ಕೂಡ ಡಯಟ್ ಅನ್ನೋದನ್ನ ಸ್ಟಾಪ್ ಮಾಡೋದು ಬೇಡ ಅಂತೇಳಿ ಡಿಸೈಡ್ ಆಗಿದ್ದೀನಿ. ಇನ್ ಕೇಸ್ ಏನಾದರೂ ಹೆಲ್ತ್ ಇಶ್ಯೂ ಆಯಿತು ಅಂದರೆ ಅಷ್ಟು ದಿನ ಗ್ಯಾಪ್ನ ತೊಗೊಂಡು ಮತ್ತೆ ಕಂಟಿನ್ಯೂ ಮಾಡೋದಕ್ಕೋಸ್ಕರ. ಮುಂಚೆ ಹಾಗೆ ಮಾಡ್ತಿರ್ಲಿಲ್ಲ, ಏನಾದರೂ ಹುಷಾರಿಲ್ಲ ಅಂದರೆ ಬಿಟ್ಬಿಡ್ತಿದ್ದೆ ಅಲ್ಲಿಗೇನೆ, ಬೇಡಪ್ಪ ಇದ್ರ ಸವಾಸ ಬೇಡ ಅನ್ನೋ ಥರ ಆಗ್ತಿತ್ತು. ಸೊ ಇವಾಗ ಇನ್ನು ಮುಂದೆ ಆ ಥರ ಮಾಡೋದು ಬೇಡ. ಸೊ ಒಂದು ಒಳ್ಳೆ ನಿರ್ಧಾರ ಮಾಡಿ ಏನೇ ಬಂದರೂ ಬಿಡೋದು ಬೇಡ, ಇಷ್ಟು ವರ್ಷ ಅಷ್ಟು ವರ್ಷ ಅಂತ ಹಾಕೊಳ್ಳೋದು ಪ್ಲ್ಯಾನ್ ಎಲ್ಲ ಬೇಡ. ನನ್ನ ಒಂದು ಚಾಲೆಂಜ್ ಇರೋದೇನು, ನನ್ನ ಒಂದು ಟಾರ್ಗೆಟ್ ಇರೋದೇನೆಂದರೆ, ಸೊ ಈಗ ಪ್ರೆಸೆಂಟ್ ನಾನು ಎಷ್ಟಿದ್ದೀನಿ ಅಂತ ನಿಮ್ಮ ಮುಂದೆನೇ ತೋರಿಸ್ತೀನಿ, ನನ್ನ ವೆಯ್ಟ್ ಎಷ್ಟಿದೆ ಅಂತ. ಸೊ ಆ ವೆಯ್ಟಿಂದ ನನ್ನ ಹೈಟಿಗೆ ನನ್ನ ವೆಯ್ಟಿಗೆ ಇರೋವಂಥದ್ದು ನಾನು 82 ಸಮಥಿಂಗ್ ಇದ್ದೀನಿ, ನಿಮ್ಮ ಕಣ್ಮುಂದೆನೇ ತೋರಿಸ್ತೀನಿ. ಬಟ್ ಇವಾಗ ನಾನು ಆಗಬೇಕು ಅಂತ ಅಂದ್ಕೊಂಡಿರೋದು 52ಗೆ ಬರಬೇಕಂತ. ಸೊ 50ಗೆ ಬರಬೇಕು ಅನ್ನೋದಿದೆ. ಬಟ್ ಡಾಕ್ಟರ್ ನನಗೆ ಹೇಳಿರೋದು ನನ್ನ ಹೈಟಿಗೆ ನನ್ನ ಇದಕ್ಕೆ ಸೊ BMR ಮಾಡಿದ್ಮೇಲೆ 52 ಬರಬೇಕು ಅಂತ ಹೇಳಿದ್ದಾರೆ. ಸೊ ನಾನು 52 ಇದ್ದರೆ ಒಂದು ಒಳ್ಳೆ ಹೈಟಿಗೆ ಒಳ್ಳೆ ವೆಯ್ಟ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ 52 ಬರಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಟಾರ್ಗೆಟ್ 52. ಸೊ ನೋಡೋಣ, ನಾನು ತುಂಬ ಓವರ್ ವೆಯ್ಟ್ ಇದ್ದೀನಿ ಅಂತ ಹೇಳಿದ್ದಾರೆ ಡಾಕ್ಟರ್. ಸೊ ತುಂಬಾ ಈ ಓವರ್ ವೆಯ್ಟ್ ಇದ್ದವ್ರಿಗೆ ಕಾಯಿಲೆಗಳು ಜಾಸ್ತಿ ಬರುತ್ತಂತ ಹೇಳಿದ್ರು. ಸೊ ಹಾಗಾಗಿ ಅದೌದು, ನನಗೂ ಕೂಡ ಕೆಲಸಗಳನ್ನ ಮಾಡ್ಕೊಳಕ್ಕಾಗಲ್ಲ, ಒಂದೊಂದ್ಸರಿ ತುಂಬ ಸುಸ್ತಾಗುತ್ತೆ, ಒಂಥರ ಏನೋ ಅದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ಏನು ಕೆಲಸ ಮಾಡಬೇಕು ಅಂತ ಅನ್ಸಲ್ಲ, ಆ್ಯಕ್ಟಿವ್ ಆಗಿರ್ಬೇಕು ಅನ್ಸಲ್ಲ, ಒಂಥರ ಮೂಡಿ ಮನುಷ್ಲಿ ಥರ ಆಗ್ಬಿಡುತ್ತೆ. ಮೂಡಿ ಮನುಷ್ಯ ಇವನು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ. ಹಾಗೆಯೇ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ, ಮತ್ತು ಸುಮ್ಮನೆ ಬೋರಿಂಗ್, ಒಂಥರ ಲೇಜಿ ಲೇಜಿ ಥರ. ಸೊ ಯಾವಾಗೂ ನಿದ್ದೆ ಮಾಡ್ಬೇಕನ್ಸೋದು, ಈ ಥರ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಓವರ್ ವೆಯ್ಟ್ ಇದ್ದರೆ ಏನೆಲ್ಲ ಪರಿಣಾಮಗಳು ಬೀರುತ್ತೆ, ಯಾವ ರೀತಿ ಕಾಯಿಲೆಗಳು ಶುರು ಆಗುತ್ತೆ, ಏನೆಲ್ಲ ಬರುತ್ತೆ ಅನ್ನೋದು. ಸೊ ನಾನು ಅದನ್ನು ಒಂದು ಸ್ಟೆಪ್ ಮೇಲೇ ಹೋಗ್ಬಿಟ್ಟಿದ್ದೀನಿ, ಅದನ್ನೆಲ್ಲ ಅನುಭವಿಸಿದ್ದೀನಿ. ಸೊ ಅದಕ್ಕೆ ಬೇಡ, ತುಂಬ ಓವರ್ ವೆಯ್ಟ್ ಆಗಿದ್ದೀನಿ ಅನ್ನೋದು ನನಗೂ ಕೂಡ ಬಂತು. ಯಾಕೆಂದರೆ ನನ್ನ ಯಾವುದೇ ಡ್ರೆಸ್ಗಳು ಕೂಡ ಆಗ್ತಾಯಿಲ್ಲ ನನಗೆ. ನನ್ನ ಡ್ರೆಸ್ಗಳನ್ನೆಲ್ಲ ನೋಡಿದ್ರೆ ತುಂಬ ಫೀಲ್ ಆಗ್ತಾ ಇರುತ್ತೆ ನನಗೆ, ಇಲ್ಲ ನಾನು ಸಣ್ಣ ಆಗಬೇಕು, ಫಸ್ಟು ಸಣ್ಣ ಆಗಬೇಕು. ಯಾರೋ ನೋಡ್ತಾರೆ ಅನ್ನೋದಕ್ಕೋಸ್ಕರ ಸಣ್ಣ ಆಗೋದಕ್ಕಿಂತ ನನ್ನ ಹೆಲ್ತನ್ನು ನಾನು ಚೆನ್ನಾಗಿ ಇಟ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಸಣ್ಣ ಆಗಬೇಕು ಅನ್ನೋದು ನನಗೆ ಬಂದಿದೆ. ಆ ಒಂದು ನಂಬಿಕೆ, ಆ ಒಂದು ದೃಢ ನಿರ್ಧಾರ ನಿಮ್ಮಲ್ಲಿ ಬಂತು ಅಂದರೆ ನೀವು ಖಂಡಿತ ಸಣ್ಣ ಆಗ್ತೀರಾ. ಇಲ್ಲ ನಾನು ಯಾರಿಗೋ ನೋಡಬೇಕು, ಯಾರಿಗೋ ನಾನು ಶೋ ಆಫ್ ಕೊಡಬೇಕು, ಸ್ಕೋಪ್ ಕೊಡಬೇಕು, ಸೊ ನಾನು ಇನ್ನೊಬ್ರಿಗೋಸ್ಕರ ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಅಂದರೆ ಅದು ಬರಲ್ಲ. ಸೊ ನೀವು ಫಸ್ಟು ನಿಮಗೆ ನೀವು ಚೆನ್ನಾಗಿ ಕಾಣಿಸ್ಬೇಕು, ನನಗೆ ನಾನು ಚೆನ್ನಾಗಿ ಕಾಣಿಸ್ಬೇಕು, ನನಗೆ ನಾನು ನನ್ನ ಹೆಲ್ತನ್ನ ನಾನು ಚೆನ್ನಾಗಿ ಇಟ್ಕೋಬೇಕು, ನಾನು ಆರೋಗ್ಯವಾಗಿರ್ಬೇಕಪ್ಪ ಅನ್ನೋದು ನಿಮ್ಮ ಮನಸ್ಸಲ್ಲಿ ಬಂತು ಅಂದರೆ ಖಂಡಿತವಾಗೂ ನೀವು ದೃಢ ನಿರ್ಧಾರ ಮಾಡೇ ಮಾಡ್ತೀರಾ. ಸೊ ನಿಮಗೆ ಈ ಒಂದು ಇಷ್ಟ ಆಗಿದ್ದರೆ, ಈ ಒಂದು ವೆಯ್ಟ್ ಲಾಸ್ ಚಾಲೆಂಜು ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕೂಡ ಇವತ್ತಿಂದಲೇ ಸ್ಟಾರ್ಟ್ ಮಾಡಿ. ಇವತ್ತು ನಾಳೆ ನಾಡಿದ್ದು ಅನ್ನೋದಕ್ಕಿಂತ ಈಗಲೇ ಶುರು ಮಾಡಿ. ಸೊ ನಾನಂತೂ ನಿರ್ಧಾರ ಮಾಡಿದ್ದೀನಿ ಇವತ್ತೇ ಶುರು ಮಾಡಬೇಕು ಅನ್ನೋದು. ಸೊ ಹಾಗಾಗಿ ಮಾರ್ಚ್ 1ಇಂದನೇ ನಾನು ಶುರು ಮಾಡೋದಕ್ಕೆ ಏನೇನು ಬೇಕಿತ್ತು ಅನ್ನೋದನ್ನೆಲ್ಲದನ್ನು ನಾನು ಮುಂಚೆನೇ ತಗೊಂಡು ಇಟ್ಕೊಂಡಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ನೀವು ಹೀಗೆ ಮಾಡಿ ಅಂತ ನಾನು ಹೇಳಕ್ಕೆ ಹೋಗಲ್ಲ. ನಿಮ್ಮ ಕೈಗೆ ಎಟ್ಕುವಂಥದ್ದು, ನಿಮ್ಮ ಕೈಲಿ ಸಾಧ್ಯ ಆಗುವಂಥದ್ದು ಅಷ್ಟನ್ನಾದರೂ ಮಾಡಿ. ಅಟ್ಲೀಸ್ಟು ಇದಿಲ್ಲಾಂದರೆ ಆಲ್ಟರ್ನೇಟ್ ಆಗಿ ಏನು ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಮಧ್ಯ ಮಧ್ಯದಲ್ಲಿ ನಿಮಗೆ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಬಟ್ ನನ್ನ ಕೈಲಿ ಅದನ್ನು ನಾನು ಮಾಡ್ತಾಯಿದ್ದೀನಿ. ನಾನು ಕೂಡ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ನಾನು ಡಯಟ್ ಮಾಡಿಬಿಡ್ಬೇಕು, ಇಷ್ಟು ಬೇಗನೆ ಸಣ್ಣ ಆಗ್ಬಿಡ್ಬೇಕು, ಇದೆಲ್ಲದನ್ನು ತೊಗೊಂಡ್ಬಿಟ್ಟೆ ನಾನು ಸಣ್ಣ ಆಗಬೇಕು ಅನ್ನೋದೆಲ್ಲ ಏನಿಲ್ಲ. ಒಂದು ವೆಯ್ಟ್ ಚೆಕ್ ಮಾಡೋದಕ್ಕೆ ವೆಯ್ಟ್ ಸ್ಕೇಲ್ ಇದ್ದರೆ ಸಾಕು. ಹಾಗೆ ಬಿಸಿನೀರು ಕುಡಿಯೋದಕ್ಕೆ ವಾಟರ್ ಬಾಟಲ್ಗಳು, ಹಾಗೆ ನಮ್ಮ ಒಂದು ಟೈಮಿಂಗ್ಸು, ಒಂದು ಡಯಟ್ ಮಾಡೋದಕ್ಕೆ ಒಂದು ರೀತಿ ನೀತಿಯಾಗಿ ಟೈಮಿಂಗ್ಸ್ ಇರಬೇಕು. ನಾವು ಈಗ ನಾರ್ಮಲಿ ನಾವು ಏನು ಮಾಡ್ತೀವಿ, ಎಲ್ಲ ಕೆಲಸ ಮುಗಿದ ಮೇಲೆ ಒಂದು 11, 11:30ಗೆ ಬ್ರೇಕ್ಫಾಸ್ಟ್ ಮಾಡೋದು, ಮಧ್ಯಾಹ್ನ 2:30 3 ಗಂಟೆ ಊಟ ಮಾಡೋದು, ನೈಟು ಲೇಟ್ ನೈಟ್ ಊಟ ಮಾಡೋದು, ಈ ರೀತಿ ಮಾಡ್ತಿದ್ವಿ. ಸೊ ಅದನ್ನು ಡಯಟ್ ಅಂದರೆ ಈ ರೀತಿ ಒಂದು ಒಳ್ಳೆ ಟೈಮಿಂಗ್ಸ್ ಇಟ್ಕೊಂಡು ಊಟನ, ಆಹಾರನ ಒಂದು ನಮ್ಮ ದೇಹಕ್ಕೆ ಯಾವ ರೀತಿ ಬೇಕೋ ಆ ಥರ ತೊಗೊಳ್ಳೋವಂಥದ್ದು. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಟೈಮಿಂಗ್ಸ್ ಕರೆಕ್ಟಾಗಿರಬೇಕು. ಇದರಲ್ಲಿ ರೂಲ್ಸು ರೆಗ್ಯುಲೇಷನ್ಸು ಅಂದರೆ ಈ ರೀತಿಯಾಗಿರಬೇಕು. ಎಷ್ಟು ಊಟ ತೊಗೋಬೇಕು, ಕ್ವಾಂಟಿಟಿ ಎಷ್ಟಿರಬೇಕು, ನಾವು ತಿಂತಿರೋ ಊಟದಲ್ಲಿ ಏನಿದೆ, ಫೈಬರ್ ಇದೆಯಾ ಅಥವಾ ವಿಟಮಿನ್ ಇದೆಯಾ, ಇದನ್ನು ನಾವು ನೋಡಿ ತೊಗೋಬೇಕಾಗುತ್ತೆ. ಸೊ ಅದು ಒಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನೆಲ್ಲನೂ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ನಾನು ತೊಗೊಳ್ಳೋ ಒಂದು ಫುಡ್ಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಸೊ ಇವಾಗ ನಾನು ನಿಮಗೆ ನಾನು ಏನೇನು ತೊಗೊಂಡಿದ್ದೀನಿ, ಏನೇನು ಬೇಕಿತ್ತು ನನಗೆ ಅವಶ್ಯಕತೆವಾಗಿ ನನಗೇನು ಬೇಕಿತ್ತು ಅನ್ನೋದನ್ನು ನಾನು ತೋರಿಸ್ತಿದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ತೊಗೋಬೋದು. ಇಲ್ಲ ನನ್ನ ಕೈಲಾಗಲ್ಲ ಅಂದರೆ ನೀವು ಅದಕ್ಕೆ ಬೇರೆ ಏನಾದರೂ ಆಲ್ಟರ್ನೇಟಿವ್ ಆಗಿ ಹುಡ್ಕೋಬೋದು. ಸೊ ಅದನ್ನು ಕೂಡ ನಾನು ಹೇಳ್ತೀನಿ. ಸೊ ಇವಾಗ ಬನ್ನಿ, ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ನಾನು ಸೂಪರ್ ಮಾರ್ಕೆಟಲ್ಲಿ ನನಗೆ ಬೆಳಗ್ಗೆ ಹೊತ್ತು ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಏನು ಬೇಕು, ಹಾಗೆಯೇ ಮತ್ತು ಡಿಟಾಕ್ಸ್ ಡ್ರಿಂಕ್ಸು, ಹಾಗೆಯೇ ವೆಯ್ಟ್ ಲಾಸಿಗೆ ಅಂದರೆ ಬ್ರೇಕ್ಫಾಸ್ಟಿಗೆ ಏನು ಫುಡ್ಡು, ಏನೇನನ್ನು ನಾನು ಕನ್ಸ್ಯೂಮ್ ಮಾಡಬೇಕು ಅನ್ನೋದಕ್ಕೆ ಏನೇನು ಪ್ರಾಡಕ್ಟ್ಗಳು ಬೇಕಿತ್ತು ಅದನ್ನು ಸ್ವಲ್ಪ ಮಟ್ಟದಲ್ಲೇ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡೋಣ, ಆನಂತರ ನನಗಿನ್ನೂ ಏನೇನು ಬೇಕಾಗುತ್ತೆ, ಯಾವುದನ್ನು ಇನ್ಕ್ಲೂಡ್ ಮಾಡ್ಕೋಬೇಕು, ಆ್ಯಡ್ ಮಾಡ್ಕೋಬೇಕು ಅನ್ನೋದೆಲ್ಲದನ್ನು ಸೊ ಆಮೇಲೆ ಮಾಡ್ತಾ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಸದ್ಯದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಬಂದಿದ್ದೀನಿ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ.
ಸೊ ನಾನಿವಾಗ ಇಲ್ಲಿ ಮೊದಲು ತೊಗೊಂಡಿರೋವಂಥದ್ದು ವೆಯ್ಟ್ ಚೆಕ್ ಮಾಡೋದಕ್ಕೆ ಸ್ಕೇಲ್ನ ತೊಗೊಂಡಿದ್ದೀನಿ. ಸೊ ಇದು ಒಂದು ಒಳ್ಳೆ ಪ್ರೈಸಲ್ಲೇ ಸಿಕ್ತು ನನಗೆ ಅಮೆಜಾನ್ನಲ್ಲಿ. ತುಂಬ ಚೆನ್ನಾಗಿದೆ. ಇದ್ರ ಲಿಂಕ್ ಬೇಕಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ನೀವು ಬೈ ಮಾಡ್ಬೋದು. ಸೊ ನಾನು ಸ್ಮೂತಿ ಕುಡಿಯೋದಕ್ಕೆ ಈ ಥರದ್ದು ಒಂದು ಇರಲಿ ಅಂತ ಹೇಳ್ಬಿಟ್ಟು ಮುಂಚೆನೇ ತೊಗೊಂಡಿದ್ದೆ. ಇದು ಇವಾಗ ತೊಗೊಂಡಿರೋದಂಥದ್ದಲ್ಲ, ಮುಂಚೆನೇ ತೊಗೊಂಡಿದ್ದು. ಸೊ ಇದು ಕೂಡ ನನಗೆ ಕಮ್ಮಿ ಪ್ರೈಸಲ್ಲೇ ಸಿಕ್ತು. ತುಂಬ ವೆಯ್ಟ್ ಕೂಡ ಇದೆ, ಚೆನ್ನಾಗಿದೆ, ಕುಡಿಯೋದಕ್ಕೆ ಒಂಥರ ಖುಷಿ ಕೊಡುತ್ತೆ. ಸೊ ಹಂಗಾಗಿ ತೊಗೊಂಡೆ. ಇದು ನನಗೆ ತೊಗೋಬೇಕಂತ ಅನ್ಸಿದ್ದಕ್ಕೆ ತೊಗೊಂಡೆ ಅಷ್ಟೇ, ಬಟ್ ನಾನು ನಿಮ್ಗೆ ರೆಫರ್ ಮಾಡ್ತಿಲ್ಲ. ಸೊ ಬಿಸಿನೀರು ಕಾಯಿಸಿ ಫ್ಲಾಸ್ಕ್ಗೆ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ನಾನು ಇದನ್ನು ಮುಂಚೆನೇ ತೊಗೊಂಡಿದ್ದಂಥದ್ದು. ಸೊ ಇದು ಕೂಡ ನನಗೆ ಹೆಲ್ಪ್ ಆಗುತ್ತೆ. ಹಾಗೆ ಫ್ಲಾಸ್ಕ್ಗಳಿದೆ ನನ್ನ ಹತ್ರ. ಸೊ ಫ್ಲಾಸ್ಕಲ್ಲಿ ಬಿಸಿನೀರು ಹಾಕಿಟ್ಕೊಂಡ್ಬಿಟ್ರೆ ಸಂಜೆವರೆಗೂ ನಾನು 7ರಿಂದ 8 ಲೀಟ್ರು ಅಥವಾ 5ರಿಂದ 6 ಲೀಟರ್ ನೀರನ್ನ ಕುಡಿಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಹಾಗೆ ಇಲ್ಲಿ ಸೌತೆಕಾಯಿ, ಜಿಂಜರು, ಗಾರ್ಲಿಕ್ಕು ಎಲ್ಲದನ್ನು ಸ್ಟೋರ್ ಮಾಡಿ ನೈಟ್ ಓವರ್ ನೈಟ್ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರದೊಂದು ಕಂಟೈನರ್ ತೊಗೊಂಡಿದ್ದೀನಿ. ಸೊ ಇದು ಕೂಡ ಮುಂಚೆನೇ ತೊಗೊಂಡಿದ್ದಂಥದ್ದು, ಅದು ಕೂಡ ಇದೆ. ಆ್ಯಂಡ್ ಇದು ಕೂಡ ಮುಂಚೆನೇ ತೊಗೊಂಡಿದ್ದಂಥದ್ದು, ಬಟ್ ಇದು ನಾನು ಸರಿಯಾಗಿ ಯೂಸ್ ಮಾಡಲಿಲ್ಲ. ಇದು ನನಗೆ ಪ್ಯಾಕ್ ಆಫ್ 2 ಬಂದಿತ್ತು, 2 ಪ್ಯಾಕ್ ಅಂದರೆ 2 ಬಂದಿತ್ತು, 2 ಸೆಟ್ ಬಂದಿತ್ತು. ಸೊ ಈ 2 ಸೆಟ್ಟಲ್ಲಿ ಒಂದು ಸೆಟ್ಟನ್ನು ಯೂಸ್ ಮಾಡಿದ್ದೀನಿ, ಅದು ಈಗಲೂ ಇದೆ. ಇದು ಹೊಸ ಸೆಟ್ಟು. ಸೊ ಇದನ್ನು ಈಗಿಂದ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಕೂಡ ನಾನು ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಆ್ಯಪಲ್ಲಿ ತೊಗೊಂಡಿರೋಂಥದ್ದು, ಒಳ್ಳೆ ಕ್ವಾಲಿಟಿ ಇರುವಂಥದ್ದು. ಸೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರಿಸಲ್ಟ್ ಕೂಡ ಇದೆ. ಇದು ನಿಜವಾಗ್ಲೂ ಸಖತ್ತಾಗಿದೆ ಮಾತ್ರ. ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು. ಎಲ್ಲೂ ಇದು ಬ್ರೇಕ್ ಆಗಲ್ಲ. ಹಾಗೆ ತುಂಬ ಟೈಟಾಗಿ ಕೂಡ ಕೂರುತ್ತೆ ಇದು, ಸಖತ್ತು ಟೈಟ್ ಇದೆ ಇದು. ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಟೈಟಾಗಿ ಇಟ್ಕೋಬೋದು, ಹಾಕೋಬೋದು. ಸೊ ನೋಡಿ, ಈ ಥರ 2 ಪೀಸ್ ಇದೆ. ಅಂದರೆ ಫಸ್ಟ್ ಒಂದು ಮೇಲ್ಗಡೆ ಕಟ್ಕೊಂಡು ಆಮೇಲೆ ನಂತರ ಕೆಳಗಡೆ ಹೊಟ್ಟೆ, ಕೆಳಗಡೆ ಎಷ್ಟೋ ಜನಕ್ಕೆ ಕೆಳ ಹೊಟ್ಟೆ ಬೀಳುತ್ತೆ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಡಬಲ್ ಕಟ್ಕೊಳ್ಳೋದಕ್ಕೆ ಇದು ಈಸಿ ಆಗುತ್ತೆ. ನೋಡಿ, ಇದು ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಒಂದು ನಿಮಿಷ ನೋಡಿ, ಈ ರೀತಿ ಇದೆ ಇದು.
ಸೊ ನಿಮಗೆ ಬೇಕಂತಂದರೆ ನೀವು ಬೈ ಮಾಡ್ಬೋದು. ಇದ್ರ ಪ್ರೈಸ್ ಬಂದು 500 ಇತ್ತು. 2ರಿಂದ 500 ಕೊಡೋದ್ರೆ ಏನೂ ಲಾಸ್ ಇಲ್ಲ, ಯಾಕೆಂದರೆ ತುಂಬ ದಪ್ಪ ಇದೆ, ತಿಕ್ಕಾಗಿದೆ, ಚೆನ್ನಾಗಿದೆ, ನಿಜವಾಗ್ಲೂ ಕ್ವಾಲಿಟಿ ಇರುವಂಥದ್ದು. ಸೊ ಕೊಡೋದ್ರಲ್ಲಿ ಲಾಸ್ ಇಲ್ಲ. 523 ರೂಪಾಯಿ ನಾನು ಪೇ ಮಾಡಿದ್ದೀನಿ ಇದಕ್ಕೆ. ಚೆನ್ನಾಗಿದೆ. ಸೊ ಸದ್ಯಕ್ಕೆ ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಸೊ ಇಷ್ಟು ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥದ್ದು ಇದಿಷ್ಟು. ಸೊ ಇದಾದ ನಂತರ ನಮಗೆ ನಾವೇನು ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಕುಡಿಬೇಕು, ಮತ್ತು ಏನು ತೊಗೋಬೇಕು, ಯಾವ ರೀತಿ ನಾವು ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನ ತೊಗೋಬೇಕು ಅಂಥದ್ದನ್ನೆಲ್ಲ ನಾನು ನಾಳೆ ಮಾರ್ಚ್ 1ರಿಂದ ನಾನು ಏನೇನು ತೊಗೊಳ್ತೀನಿ ಅದನ್ನು ತೊಗೊಳ್ತಾ ತೊಗೊಳ್ತಾನೆ ನಿಮಗೆ ಹೇಳ್ತಾ ಹೋಗ್ತೀನಿ.
ನೋಡಿದ್ರಲ್ಲ ನಾನು ಏನೇನು ತೊಗೊಂಡಿದ್ದೀನಿ ಅಂತ. ಇದು ನನಗೆ ಇಂಥದ್ದು ಬೇಕು ಅಂತ ಹೇಳಿ ನಾನು ತೊಗೊಂಡಿದ್ದೀನಿ ಅಷ್ಟೇ. ನಿಮಗೆ ಅನುಗುಣವಾಗಿ ನಿಮ್ಗೆ ಯಾವುದು ತೊಗೊಳಕ್ಕಾಗುತ್ತೋ ಅದನ್ನು ತೊಗೊಳ್ಳಿ, ಇಂಥದ್ದೇ ತೊಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ನಿಮಗೆ ನಿಮ್ಮ ಕೈಲಿ ಆದರೆ ನೀವು ಖಂಡಿತ ತೊಗೊಳ್ಳಿ, ಮಾಡಿ. ವೆಯ್ಟ್ ಲಾಸ್ ಮಾಡೋದಕ್ಕೆ ಇದೇ ಬೇಕು ಅದೇ ಬೇಕಂತೆಲ್ಲ ಏನೂ ಇಲ್ಲ. ಮನಸ್ಸು ಒಂದು ದೃಢ ನಿರ್ಧಾರ ಇದ್ದರೆ ಸಾಕು, ವೆಯ್ಟ್ ಲಾಸ್ನ ಹೇಗೆ ಬೇಕಾದರೂ ಮಾಡ್ಬೋದು. ಸೊ ನಾನು ದಿನಕ್ಕೆ 5ರಿಂದ 6 ಲೀಟ್ರ್ ನೀರನ್ನ ಕುಡಿಬೇಕು ಅಂತೇಳಿ ಫ್ಲಾಸ್ನ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಡೈಲಿ ಡೇ ಬೈ ಡೇ ನನ್ನ ವೆಯ್ಟ್ ಎಷ್ಟಿದೆ, ಎಷ್ಟು ಕಮ್ಮಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋದಕ್ಕೆ ವೆಯ್ಟ್ ಸ್ಕೇಲ್ ತೊಗೊಂಡಿದ್ದೀನಿ. ಹಾಗೆ ನನಗೆ ಟಮ್ಮಿ ತುಂಬ ಇರೋದ್ರಿಂದ ಈ ಬೆಳ್ಳಿ ಫ್ಯಾಟ್ ಅನ್ನೋದು ಸಿಕ್ಕಾಬಟ್ಟೆ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಆಲ್ಮೋಸ್ಟು ಅದು ಬೇಡ ಅಂದರೂ ಬಂದ್ಬಿಡುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಆ ವೆಯ್ಟನ್ನು ಅಂದರೆ ನನಗೆ ಟಮ್ಮಿ ಜಾಸ್ತಿ ಇರೋದ್ರಿಂದ ಬೆಲ್ಟ್ ಬೇಕಾಗಿತ್ತು. ಸೊ ನನಗೆ ಅದು ಅವಶ್ಯಕತೆ ಇತ್ತು ತುಂಬಾ. ನನಗೆ ಬಾಡಿನಲ್ಲಿ ನನಗೆ ಕೈ ಕಾಲು ಸಣ್ಣ ಆದರೆ ಹೊಟ್ಟೆ ತುಂಬ ದಪ್ಪ, ಅಂದರೆ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಹೊಟ್ಟೆ ಭಾಗ ತುಂಬ ಬೇಗ ದಪ್ಪ ಆಗುತ್ತೆ. ಸೊ ಅದಕ್ಕೇ ನನಗೆ ಬೆಲ್ಟ್ ಬೇಕಿತ್ತು, ಒಂದು ಒಳ್ಳೆ ಬೆಲ್ಟ್, ಕ್ವಾಲಿಟಿ ಇರುವಂಥ ಬೆಲ್ಟ್ ಬೇಕಿತ್ತು. ಇದು ಸ್ವೆಟ್ ವೆಟ್ ಬೆಲ್ಟ್ ಅಲ್ಲ, ಇದು ಸ್ವೆಟ್ ಆಗುವಂಥ ಬೆಲ್ಟ್ ಅಲ್ಲ. ಬಟ್ ನಮ್ಮ ಬಾಡಿಯನ್ನು, ನಮ್ಮ ನಾಡಿ ಅಂದರೆ ನಮ್ಮ ಹೊಟ್ಟೆ ಭಾಗದಲ್ಲಿ ಹೊಕ್ಳು ಇರುತ್ತಲ್ಲ, ಸೊ ಅಲ್ಲಿಗೆ ನೀಟಾಗಿ ಟೈಟಾಗಿ ಕಟ್ಟಿದ್ರೆ ನಮಗೆ ಒಂದು ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಅವಾಗೆಲ್ಲ ನೋಡಿರ್ಬೋದು, ಲಾಡಿಯನ್ನು ಬೆಲ್ಟನ್ನು ಗಟ್ಟಿಯಾಗಿ ಕಟ್ತಾಯಿದ್ರು. ಬಿಗಿಯಾಗಿ ಕಟ್ಟು, ನಾಡಿಯನ್ನು ಸೊಂಟಕ್ಕೆ ಬಿಗಿಯಾಗಿ ಕಟ್ಟು ಅಂತ ಹೇಳೋರು ಅವಾಗೆಲ್ಲ. ಲಾಡಿಯನ್ನು ಕಟ್ಟು, ಆಮೇಲೆ ಏನು ಬೆಲ್ಟನ್ನು ಕಟ್ಟು ಟೈಟಾಗಿ, ಏನೋ ಪಟ್ಟಿಯನ್ನು ಕಟ್ಟು ಅಂತ ಹೇಳೋರು ಅವಾಗೆಲ್ಲ ದೊಡ್ಡೋರು. ಸೊ ಅವ್ರು ಕೂಡ ಹಾಗೆ ಕಟ್ತಾಯಿದ್ರು ಅವಾಗ. ಆ ರೀತಿ ಕಟ್ತಿದ್ರು ನೋಡ್ಬೋದು ಅವಾಗ ಎಷ್ಟು ಸಣ್ಣ ಇದ್ರು ಹಿರಿಯರು, ಆ ಹುಡುಗರು ಅವಾಗೆಲ್ಲ ತುಂಬ ಸಣ್ಣ ಇರ್ತಿದ್ರು. ಯಾಕೆಂದರೆ ಸೊಂಟದ ಭಾಗಕ್ಕೆ, ಒಕ್ಲ ಭಾಗಕ್ಕೆ ನಾವು ಯಾವಾಗ ಟೈಟಾಗಿ ಕಟ್ತೀವೋ ಅಲ್ಲಿ ನಮ್ಮ ಜೀರ್ಣಾಂಶ ಕ್ರಿಯೆ ಅನ್ನೋದು ಉತ್ಪತ್ತಿ ಆಗ್ತಾ ಇರುತ್ತಲ್ವ. ಸೊ ಅಲ್ಲಿ ನಾವು ಬಿಗಿ ಇಡಬೇಕು. ಹೊಟ್ಟೆ ಜೋತು ಬಿದ್ದಾಗ ಏನಾಗುತ್ತೆ, ಸೋಂಬೇರಿತನ ಜಾಸ್ತಿ ಆಗುತ್ತೆ. ಸೊ ಹಾಗೆ ನಮಗೆ ಬಾಡಿ, ನಮ್ಮ ವೆಯ್ಟು ನಮ್ಮ ಮಂಡಿ ಮೇಲೆ ತುಂಬ ಬೀಳುತ್ತೆ. ಸೊ ಆವಾಗ ನಾವು ಲೇಸಿ ಆಗಕ್ಕೆ ಶುರು ಆಗ್ತೀವಿ. ಅದಕ್ಕೋಸ್ಕರ ನಾವು ಹೊಟ್ಟೆ ಭಾಗದಲ್ಲಿ ತುಂಬ ಟೈಟಾಗಿ, ಅಂದರೆ ತುಂಬ ಟೈಟಾಗೂ ಅಲ್ಲ, ಉಸಿರಾಡೋಕ್ಕಾಗ್ದಂಗೂ ಅಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ತಡ್ಕೊಳ್ಳೋಷ್ಟು ನಾವು ಹೊಟ್ಟೆಯನ್ನು ಮೇಲಕ್ಕೆ ಎತ್ತಿ ನಾವು ನೀಟಾಗಿ ಹೊಟ್ಟೆ ಭಾಗದಲ್ಲಿ ಬೆಲ್ಟನ್ನ ಹಾಕಿ ಕಟ್ಟಿದಾಗ ನಮಗೆ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂತೇಳಿ ತೊಗೊಂಡಿದ್ದೀನಿ. ಸೊ ನಿಮಗೆ ಅದರ ಫುಲ್ ಡೀಟೇಲ್ಸ್ ಬೇಕಂತಂದರೆ ನಿಮಗೆ ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಬೆಲ್ಟಿಂದ ಇಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಅಷ್ಟೇ ನಿಮಗೆ. ಸೊ ನಿಮಗೆ ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ. ಸೊ ಕೆಲವರು ಬಾಣ್ತನ ಮಾಡ್ಕೊಳ್ಳುವಾಗ ಹೊಟ್ಟೆಗೆ ಸೀರೆಯನ್ನು ಕಟ್ಸ್ಕೊಂಡಿರ್ತಾರೆ, ಬಟ್ಟೆಯನ್ನು ಕಟ್ಸ್ಕೊಂಡಿರ್ತಾರೆ, ಅಥವಾ ಬಾಣ್ತನದಲ್ಲಿ ಅವ್ರಿಗೆ ಯಾವುದು ಸಾಧ್ಯ ಇಲ್ಲ ಅಂದರೆ ಬೆಲ್ಟನ್ನು ತೊಗೊಂಡು ಬೆಲ್ಟನ್ನು ಕಟ್ಸ್ಕೊತಾರೆ. ಸೊ ಇದು Mother belt ಅಂತಲೇ ಹೇಳಿ ಅದಕ್ಕೆ ಇರುವಂಥದ್ದು. ಸೊ ನಾನು ಅದಕ್ಕೆ ಈ ಮದರ್ ಬೆಲ್ಟನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ಬೋರಿಂಗಲ್ಲಿ ನಾವು ವೆಯ್ಟ್ ಲಾಸ್ ಮಾಡಿದ್ರೆ ಯಾವುದೇ ರೀತಿ ನಮ್ಗೆ ರಿಸಲ್ಟ್ ಕೊಡಲ್ಲ. ಖುಷಿ ಖುಷಿಯಾಗಿ ನಾವು ವೆಯ್ಟ್ ಲಾಸ್ನ ಮಾಡಬೇಕು. ಸೊ ಕಷ್ಟಪಟ್ಕೊಂಡು ಒಂಥರ ಬೇಜಾರು ಮಾಡಿಕೊಂಡು ನಾವು ವೆಯ್ಟ್ ಲಾಸ್ ಮಾಡಿದ್ರೆ ನಿಜವಾಗೂ ವೆಯ್ಟ್ ಲಾಸ್ ಆಗಲ್ಲ. ಖುಷಿ ಖುಷಿಯಾಗಿ ವೆಯ್ಟ್ ಲಾಸ್ ಮಾಡ್ತಿದ್ದೀನಿ ಅನ್ನೋ ಚಿಂತೆನೇ ನಿಮ್ಮ ಮೈಂಡಲ್ಲಿ ಇಟ್ಕೋಬೇಡಿ. ಅದನ್ನು ಇಲ್ಲದೆ ನೀವು ಮಾಡಿ ಖುಷಿ ಖುಷಿಯಾಗಿ ವೆಯ್ಟ್ ಲಾಸ್ನ ಮಾಡಿ, ಖಂಡಿತವಾಗೂ ರಿಸಲ್ಟ್ ಸಿಗುತ್ತೆ. ಸೊ ನಾನು ಮೊದಲು ಮಾಡಿದಂಥ ಮಿಸ್ಟೇಕ್ಗಳನ್ನ ಮತ್ತೆ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಹಾಗೆ ನೀವು ಕೂಡ ಮಾಡಬೇಡಿ. ಇದ್ರ ಮುಂಚೆ ನೀವು ಮಾಡಿದರೆ ಅದನ್ನು ಇಲ್ಲಿಗೆ ಬಿಟ್ಬಿಡಿ. ಸೊ ಇನ್ನು ಮುಂದೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಒಳ್ಳೆ ಪ್ಲ್ಯಾನ್ನ ಮಾಡಿಕೊಂಡು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದೊಳ್ಳೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ವ್ಲಾಗ್ನ ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಾಳೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಮಾರ್ಚ್ ಫಸ್ಟಿಂದನೇ ಎಲ್ಲದನ್ನು ಶುರು ಮಾಡ್ತಾ ಇರೋದ್ರಿಂದ ನಾನು ಡೇ ಬೈ ಡೇ ನಿಮಗೆ ವಿಡಿಯೋ ಹಾಕ್ತಾ ಹೋಗ್ತೀನಿ. ಇವತ್ತು ಮಾಡಿದಂಥ ವಿಡಿಯೋನ ಇವತ್ತೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಆಗಿಲ್ಲ ಅಂತಂದರೆ ಸೊ ನಾನು ನೆಕ್ಸ್ಟ್ ಡೇ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡಬೇಡಿ, ನೀವು ಕೂಡ ಈ ಚಾಲೆಂಜನ್ನು ಶುರು ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.